ಈ ಯಾವನ ತಲೆಕೆಟ್ಟ ಗಿರಾಕಿ ಇವನು ಈ ram gopal varma. ದೊಡ್ಡ ಫೂಲಿಶ್ ಹೇಳಿಕೆಯನ್ನ ಈ ತಲೆಕೆಟ್ಟ ಗಿರಾಕಿ ಕೊಟ್ಟಿದ್ದಾರೆ. ಯಾವಳ ಹುಡುಗಿ ಎದೆ ಮುಟ್ಟಿದೆ, ಯಾವಳದ ಸೊಂಟ ಮುಟ್ಟಿದೆ, ಯಾವಳದ ಕಾಲ್ ನೆಕ್ಬಿಟ್ಟು ಕಿಸ್ಕೊಟ್ಟೆ. ಏನ್ರಿ ಗೊತ್ತು ನಿಮಗೆ ನಮ್ಮ ರಾಜ್ಕುಮಾರ್ ಅವರ ಬಗ್ಗೆ? ಏನು ಮಾಡಕ್ಕಾಗ್ದಾರ ಮೂರ್ಖಾಸನ್ ಗಿರಾಕಿ. ಏನ್ರಿ ಯೋಗ್ಯತೆ ಇದೆ ನಿಮಗೆ ಇದ್ರ ಬಗ್ಗೆ ಮಾತಾಡಕ್ಕೆ? ಅವರ ಎಡಗಾಲಿನ ಉಗುರಿಗೆ ಸಮ ಇಲ್ಲ ಈ ram gopal varma. ನಮಸ್ಕಾರ, Ashwaveega ನ್ಯೂಸ್ಗೆ ಸ್ವಾಗತ. ನಾನು ಸಂತೋಷ್ ಕಶ್ಯಪ್. ಕಮಲ್ ಹಾಸನ್ ಬಳಿಕ ಕನ್ನಡ ಭಾಷೆಗೆ ಮತ್ತು ಕನ್ನಡದ ಮೇರು ನಟನಿಗೆ ಮಸಿ ಬಳಿಯಲು ಸಿದ್ಧವಾಗಿರುವಂತಹ ಮತ್ತು ಬಂದಿರುವಂತಹ ಸೊಕಾಲ್ಡ್ ನಿರ್ದೇಶಕ ram gopal varma. ಇತ್ತೀಚೆಗೆ ಕಮಲ್ ಹಾಸನ್ ತಮ್ಮ ಥಗ್ ಲೈಫ್ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ಕನ್ನಡದ ಬಗ್ಗೆ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ರು. ಅದ ನಂತರದಲ್ಲಿ ಅದಕ್ಕೆ ಬೇಕಾದಷ್ಟು ವಿರೋಧ ವ್ಯಕ್ತವಾಯಿತು. ತದನಂತರ ಕನ್ನಡ ಪರ ಸಂಘಟನೆಗಳು, ಚಿತ್ರರಂಗ ಮತ್ತು ಚಿತ್ರೋದ್ಯಮ ಈ ಮನುಷ್ಯ ಕ್ಷಮೆ ಕೇಳೋ ತನಕ ಥಗ್ ಲೈಫ್ ರಿಲೀಸ್ ಆಗಲ್ಲ, ಇದೆಲ್ಲವೂ ಬೆಳವಣಿಗೆ ಎಲ್ಲರ ಗಮನಕ್ಕೂ ಗೊತ್ತಿರುವಂಥದ್ದು. ಆಗಲೂ ಕೂಡ ಕಮಲ್ ಹಾಸನ್ ಪರ ಬ್ಯಾಟ್ ಬೀಸಿದ್ರು ram gopal varma. ಏನು ಅಂತ ಹೇಳಿದ್ರೆ, ಈ ಸಿನಿಮಾವನ್ನ ಬ್ಯಾನ್ ಮಾಡುವಂಥದ್ದು ಒಂದು ರೀತಿಯ ಗೂಂಡಾಗಿರಿ ಆಗಿದೆ ಅನ್ನುವಂಥ ರೀತಿಯಲ್ಲಿ ಕಮಲ್ ಹಾಸನ್ ಪರ ಬ್ಯಾಟನ್ನು ಬೀಸಿದ್ರು. ಆಗ್ಲೂ ವಿರೋಧ ವ್ಯಕ್ತ ಆಗಿತ್ತು. ಆದರೆ ಇದೀಗ ಈ ಮನುಷ್ಯ ಮತ್ತೆ ಮುಂದುವರೆದು ತನ್ನ ಬಾಲವನ್ನ ಬಿಚ್ಚಿ ಪ್ರತಿ ಸರ್ತಿ ತನ್ನ ಸಿನಿಮಾ ಮುಖಾಂತರ ಹೆಸರು ಮಾಡಕ್ಕಾಗದೆ, ಏನೂ ಕಿಸಿಯಕ್ಕಾಗದೆ ಈ ತರ ಕಾಂಟ್ರವರ್ಸಿ ಮಾಡ್ಕೊಳ್ತಾನೆ ಸದಾ ಮುಂದಿರುವಂತಹ ram gopal varma. ಇದೀಗ ನಮ್ಮ ಕನ್ನಡದ ಮೇರು ನಟ, ಗಾನಗಂಧರ್ವ, ನಟ ಸಾರ್ವಭೌಮ, ಅಭಿಮಾನಿ ದೇವರುಗಳಂತ ಅಭಿಮಾನಿಗಳನ್ನು ಸಂಬೋಧಿಸಿ ಪ್ರತಿ ಕನ್ನಡಿಗರ ಮನೆ ಮನದಲ್ಲಿ ಚಿರಸ್ಥಾಯಿಯಾಗಿ ಉಳಿದಿರುವಂತಹ ನಮ್ಮ ಹೆಮ್ಮೆಯ ಡಾಕ್ಟರ್ ರಾಜ್ಕುಮಾರ್ ಅವರ ಮೇಲೆ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ರಾಜ್ಕುಮಾರ್ ಅವರು ಅಮಿತಾಬ್ ಬಚ್ಚನ್ ಅವರ ಸಿನಿಮಾಗಳನ್ನ ರೀಮೇಕ್ ಮಾಡಿಕೊಂಡು ಸಿನಿಮಾವನ್ನ ಮಾಡಿ ಹೆಸರು ಮಾಡಿದ್ದಾರೆ ಅನ್ನುವಂಥ ದೊಡ್ಡ ಫೂಲಿಶ್ ಹೇಳಿಕೆಯನ್ನ ಈ ತಲೆಕೆಟ್ಟ ಗಿರಾಕಿ ಕೊಟ್ಟಿದ್ದಾರೆ. ಏನಂತ ಹೇಳಿದ್ದಾರೆ, ಎಪ್ಪತ್ತು ಎಂಬತ್ತರ ದಶಕದಲ್ಲಿ ಬರ್ತಾ ಇದ್ದಂತಹ ಅಮಿತಾಬ್ ಬಚ್ಚನ್ ಅವರ ಸಿನಿಮಾವನ್ನ ರಜನಿಕಾಂತ್, ಎನ್ ಟಿ ಆರ್ ಮತ್ತು ರಾಜ್ಕುಮಾರ್ ಅವರು ರೀಮೇಕ್ ಮಾಡಿ ಸಿನಿಮಾಗಳನ್ನ ಮಾಡಿ ಹೆಸರನ್ನ ಮಾಡಿದ್ದಾರೆ ಅನ್ನುವಂಥ ಒಂದು ದೊಡ್ಡ ಹೇಳಿಕೆಯನ್ನ, ವಿವಾದವನ್ನ ಸೃಷ್ಟಿಸಿದ್ದಾರೆ. ಈ ಯಾವನ ತಲೆಕೆಟ್ಟ ಗಿರಾಕಿ ಇವನು ಈ ram gopal varma. ಯಾವಾಗ ನೋಡಿದ್ರು ಪ್ರತಿ ಸರ್ತಿ ಒಂದು ಕಾಂಟ್ರವರ್ಸಿ ಮಾಡ್ಕೊಂಬರೋದು. ಯಾವಳ ಹುಡುಗಿ ಎದೆ ಮುಟ್ಟಿದೆ, ಯಾವಳದ ಸೊಂಟ ಮುಟ್ಟಿದೆ, ಯಾವಳದ ಕಾಲ್ ನೆಕ್ಬಿಟ್ಟು ಕಿಸ್ಕೊಟ್ಟೆ ಅಂತ ತಿರುಕಿರೋ ತಿರುಗಾಡ್ಕೊಂಡಿರೋ ಗಿರಾಕಿ ram gopal varma. ಏನ್ರಿ ಗೊತ್ತು ನಿಮಗೆ ನಮ್ಮ ರಾಜ್ಕುಮಾರ್ ಅವರ ಬಗ್ಗೆ? ಏನು ಗೊತ್ತಿದೆ ನಿಮಗೆ ಅಂತ ನಮ್ಮ ಪ್ರಶ್ನೆ. ನೀವು ಒಂತಿಂತ ತಪ್ಪಲ್ಲ ಮಾಡಿರೋದು. ಪ್ರತಿ ಸರ್ತಿ ಕಾಂಟ್ರವರ್ಸಿ ಒಂದ್ ಸರ್ತಿ ಆದ್ರೆ ಈ ಸರ್ತಿ ನೀವು ಮುಟ್ಟಿರೋದು ಕನ್ನಡಿಗರನ್ನ, ಕನ್ನಡಿಗರ ಮನೆ ದೇವರು ಡಾಕ್ಟರ್ ರಾಜ್ಕುಮಾರ್ ಅವರನ್ನ. ಡಾಕ್ಟರ್ ರಾಜ್ಕುಮಾರ್ ಅವರು ಅವರ ಅಭಿನಯ ಅಷ್ಟೇ ಅಲ್ಲದೆ ಅವರ ಪರಿಪೂರ್ಣ ವ್ಯಕ್ತಿತ್ವದಿಂದ ಅಭಿಮಾನಿಗಳ ಮೇಲೆ ಇನ್ಫ್ಲೂಯೆನ್ಸ್ ಮಾಡಿದಂಥವ್ರು.
ಅವರು ಕೊಟ್ಟಂಥದ್ದು ಒಂದೊಂದು ಪೌರಾಣಿಕ ಪಾತ್ರವನ್ನ ನೀವು ನೋಡ್ಬೇಕು. ನಿರ್ದೇಶಕರಲ್ವಾ ನೀವು, ನಿಮಗೆ ಅಭಿನಯ ಹೇಗೆ ಮಾಡ್ತಾರೆ ಆಕ್ಟರ್ಸ್ ಅನ್ನೋದು ಗೊತ್ತಿದೆ ಅಲ್ವಾ? ರಾಜ್ಕುಮಾರ್ ಅವರ ಪ್ರತಿಯೊಂದು ಪೌರಾಣಿಕ ಪಾತ್ರ, ಪೌರಾಣಿಕ ಕಥೆ, ಸಾಮಾಜಿಕ, ಕೌಟುಂಬಿಕ ಮತ್ತು ಮಣ್ಣಿನ ಕಥೆಗಳನ್ನ, ದೇಸಿ ಕಥೆಗಳನ್ನ ಜನರ ಮನಸ್ಸಿಗೆ ಕಟ್ಟುವಂತೆ ಮತ್ತು ಬೆಸೆಯುವಂತಹ ಕಥೆಗಳನ್ನ, ಪಾತ್ರಗಳನ್ನ ಮಾಡಿದವರು. ಅವರ ಭಾಷಾ ಶುದ್ಧತೆ ವಿಚಾರ ಇರಬಹುದು, ಅಭಿನಯದ ವಿಚಾರ ಇರಬಹುದು, ವ್ಯಕ್ತಿತ್ವದ ವಿಚಾರ ಇರಬಹುದು, ಪರಿಪೂರ್ಣವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರು ಮನೆ ದೇವರು ಅನ್ನಿಸ್ಕೊಂಡ್ರೆ ಎಷ್ಟೋ ಅಭಿಮಾನಿಗಳಿಗೆ. ಅವರ ಸಿನಿಮಾಗಳನ್ನ ನೋಡಿ ಎಷ್ಟೋ ಜನ ಬದಲಾಗಿದ್ದಾರೆ, ಜೀವನ ಶೈಲಿಯನ್ನು ಬದಲಾಯಿಸಿಕೊಂಡಿದ್ದಾರೆ. ಅವರ ಸಿನಿಮಾದ ಪಾತ್ರಗಳನ್ನ ತಮ್ಮ ಮಕ್ಕಳಿಗೆ ಮತ್ತು ಅವರುಗಳಿಗೆ ಹೆಸರಿಟ್ಕೊಂಡಿದ್ದಾರೆ. ಸಿನಿಮಾಗಳು ಒಂದೊಂದು ಎರಡೆರಡು ವರ್ಷ, ಮೂರು ಮೂರು ವರ್ಷ ಕಂಟಿನ್ಯೂಸ್ ಆಗಿ ಹೌಸ್ಫುಲ್ ಪ್ರದರ್ಶನ ಓಡಿದೆ. ರಾಮ್ ಗೋಪಾಲ್ ವರ್ಮಾ, ನಿಮ್ಮ ಒಂದು ಸಿನಿಮಾ ತೋರಿಸ್ರಿ, ನಿಮ್ಮ ಒಂದು ಸಕ್ಸಸ್ ಹಿಟ್ ಸಿನಿಮಾ ತೋರಿಸಿ, ನಿಮ್ಮ ಯೋಗ್ಯತೆಗೆ ಈ ಥರದ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತಿರಲ್ಲ, ರಾಜ್ಕುಮಾರ್ ಅವ್ರು ಮಾಡಿದಂಥ ಒಂದು ಪಾತ್ರವನ್ನ ನೀವು ನಿರ್ದೇಶಕರಾಗಿ ಸೃಷ್ಟಿಸಿ ನೋಡೋಣ, ಒಂದು ಆ ಥರದ ಕಥೆಯನ್ನ ನೀವು ಒಂದು ಹಿಟ್ ಡೈರೆಕ್ಟರ್ ಅನ್ಸ್ಕೊಂಡು ಕೊಡಿ ನೋಡೋಣ. ಏನೂ ಮಾಡೋಕ್ಕಾಗ್ದಾರ ಮೂರ್ಖಾಸನ್ ಗಿರಾಕಿ ರಾಮ್ ಗೋಪಾಲ್ ವರ್ಮಾ ಬಂದಿವತ್ತು ನಮ್ಮ ಕನ್ನಡದ ಬಗ್ಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾತಾಡ್ತೀರಾ ನೀವು? ಏನ್ರಿ ಯೋಗ್ಯತೆ ಇದೆ ನಿಮಗೆ ಇದ್ರ ಬಗ್ಗೆ ಮಾತಾಡಕ್ಕೆ? ರಾಜ್ಕುಮಾರ್ ಅವರು ಅಭಿನಯದಲ್ಲಿ ಎಂತೆಂಥ ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. ಗಾಯನದಲ್ಲಿ ರಾಷ್ಟ್ರ ಪ್ರಶಸ್ತಿ ವಿಜೇತ ನಟ, ಕೆಂಟಕಿ ಕರ್ನಲ್, ಅಮೆರಿಕಾದ ಅತ್ಯುನ್ನತ ಪ್ರಶಸ್ತಿ ಕೆಂಟಕಿ ಕರ್ನಲ್ ಅನ್ನು ತಮ್ಮದಾಗಿಸಿಕೊಂಡಿರುವಂತಹವರು ಡಾಕ್ಟರ್ ರಾಜ್ಕುಮಾರ್ ಅವರು. ಅವರ ಎಡಗಾಲಿನ ಉಗುರಿಗೆ ಸಮ ಇಲ್ಲ ಈ ರಾಮ್ ಗೋಪಾಲ್ ವರ್ಮಾ. ರಾಜ್ಕುಮಾರ್ ಅವರು ಮಾಡಿದ್ದು. ನೀವಲ್ಲಿ ಹಿಂದಿ ಓಲೈಕೆ ಮಾಡಂಗಿದ್ರೆ ಹೋಗಿ ಮಾಡ್ಕೊಳ್ಳಿ, ನೀವು ಅಮಿತಾಬ್ ಬಚ್ಚನ್ ಮೆಚ್ಚಿಸ್ಬೇಕಾಗಿದ್ರೆ ಹೋಗಿ ಮಾಡ್ಕೊಳ್ಳಿ, ಆದ್ರೆ ಅದಕ್ಕೆ ಹೋಲಿಕೆ ರಾಜ್ಕುಮಾರ್ ಅವ್ರನ್ನ ಕೊಡೋದು ಬಹಳ ದೊಡ್ಡ ತಪ್ಪು. ಅವರ ಎಡಗಾಲ ಕಿರುಬೆರಳಿಗೂ ಅವರ ಪಾದದ ಧೂಳಿಗೂ ಸಮ ಇಲ್ಲ ರಾಜ್ಕುಮಾರ್ ಅವರ ಸಿನಿಮಾಗಳ ಬಗ್ಗೆ ಮಾತಾಡ್ತೀರ ರಾಮ್ ಗೋಪಾಲ್ ವರ್ಮಾ. ನೀವು ಯಾವ ಸಿನಿಮಾ ಮಾಡಿದ್ದೀರಾ ಆ ಥರದ್ದು? ನೀವೇನು ಕೊಟ್ಟಿದ್ದೀರ ಚಿತ್ರರಂಗಕ್ಕೆ ಕೊಡುಗೆ? ಫಸ್ಟ್ ನಿಮ್ದು ನೀವು ನೋಡ್ಕೊಳ್ಳಿ. ಯಾವುದೋ ಹುಡುಗಿ ಪರವಾಗೋದೆ, ಯಾವುದೋ ಹುಡುಗಿ ಪ್ರೈವೇಟ್ ಪಾರ್ಟ್ ಮುಟ್ಟದೆ, ಯಾವುದೋ ಹುಡುಗಿನ ಇಟ್ಕೊಂಡೆ ಪ್ರತಿ ಸರ್ತಿ ತಾವು ಮಾತಾಡ್ತೀರಾ, ಕಾಂಟ್ರವರ್ಸಿ ಮಾಡ್ತೀರಾ, ಬಿಟ್ರೆ ಸಿನಿಮಾ ರಂಗಕ್ಕೆ ನಿಮ್ಮ ಕೊಡುಗೆ ಏನೇನೂ ಇಲ್ಲ. ಅದರಲ್ಲೂ ನಮ್ಮ ಕನ್ನಡ ಚಿತ್ರರಂಗದ ಮೇರು ನಟರ ಬಗ್ಗೆ ಮಾತಾಡೋದಕ್ಕೆ ನಿಮಗೆ ಕಿಂಚಿತ್ತು ಕಾಲ ಭಾಗವೂ ಕೂಡ ಯೋಗ್ಯತೆ ಇಲ್ಲ ರಾಮ್ ಗೋಪಾಲ್ ವರ್ಮಾ. ವಿ ರಿಕ್ವೆಸ್ಟ್, ಆದಷ್ಟು ಬೇಗ ರಾಮ್ ಗೋಪಾಲ್ ವರ್ಮಾ ಕನ್ನಡಿಗರ ಕ್ಷಮೆಯನ್ನ ಕೇಳಬೇಕು. ರಾಜ್ಕುಮಾರ್ ಅವರ ವಿಚಾರವಾಗಿ ಕೊಟ್ಟಿರುವಂತಹ ವಿವಾದಾತ್ಮಕ ಹೇಳಿಕೆಗೆ ಕ್ಷಮೆ ಯಾಚಿಸಲೇಬೇಕು. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾರೆ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.